ಕಣ್ಣಿನ ಕಾಳಗ ನಡೆಯಿತು ಎಷ್ಟೋ ದಿನ, ನೆನಪು ಮರೆಯದ ಕ್ಷಣ, ಜಯಕ್ಕಾಗಿ ಪ್ರತಿಕ್ಷಣ ಮೌನ ಅವಲೋಕನ. ಕಾಳಗದಲ್ಲಿ ಜಯ ಇಬ್ಬರಿಗೂ, ಪಡೆದಿದ್ದು ಒಂದು, ಕೊಟ್ಟಿದ್ದು ಮತ್ತೊಂದು. ಮೊದಲ ಒಪ್ಪಿಗೆ ನಯನ ನೀಡಿತು, ಹೃದಯದಿಂದ ಬಂದ ಮಾತು ಮೆದುಳಿಗೆ ಮಣೆ ಹಾಕಿತು. ಎದುರಿನಲ್ಲಿದ್ದ ದೇಹಗಳಿಗೆ ಆಕರ್ಷಣೆ ಆಯಿತು. ಕಬ್ಬಿಣದಂತೆ ಒಂದು, ಅಯಸ್ಕಾಂತದಂತೆ ಮತ್ತೊಂದು. ಧನ ಋಣದ ಗುಣದ ಹಸ್ತಬಂಧನ ಮೈ ರೋಮಾಂಚನ. ಹೊಸ ಅನುಭವ, ನೂತನ ಮನೋಭಾವ. ಮೊದಲ ಮಾತು ತೊದಲುತ್ತಾ ಹೊರಗೆ ಬಂತು. ಮುಖದ ಬಣ್ಣ ಬದಲಾಯಿತು, ಬೆವರ ಹನಿಯಿಂದ ಮೈ ತಣ್ಣಗಾಯಿತು. ತಾನಾಗಿಯೇ ಹುಡುಕಿ ಬಳಿ ಬಂತು ಪ್ರೀತಿಯ ತೇರು. ತೇರಿನಲ್ಲಿ ಎರಡು ಮನಸ್ಸುಗಳ ಕಾರುಬಾರು. ಹೀಗಾಗಿ ಕಳೆದ ಹೊತ್ತು, ಇಂದು ಮಾಡಬೇಕಾದ ಕಸರತ್ತು. ಮುಂದೆ ಬರುವ ಆಪತ್ತಿನ ಚರ್ಚೆ, ಜೊತೆಯ ಕತೆಗೆ ಇಬ್ಬರಿಂದ ವಿಮರ್ಶೆ. ಸಮಯ ನೋಡಿ ಸಾಧಿಸುವ ಭರವಸೆ, ಪ್ರೀತಿಯ ಪ್ರಯಾಣ ಪ್ರಾರಂಭಿಸುವ ಆಸೆ.